ಸರ್, ನಮ್ಮ ಹೆಸರು ಗಂಗಾಧರ್ ಅಂತೇಳಿ.
ಹ್ಞೂ.
ನಾನು ಬಂದು ಒಂದು 5 ತಿಂಗಳಾಯಿತು.
ಓಕೆ.
ಮುಂಚೆ ಮಾಡ್ತಾಯಿದ್ದೆ.
ಹಾಂ.
2011 12ರಲ್ಲಿ ಬಂದಾಗ ನಾನು ಮುಂಚೆ ಮಾಡ್ತಾಯಿದ್ದೆ.
ಓಕೆ.
ಈಗ ಮಧ್ಯದಲ್ಲಿ ಏನಪ್ಪ ಅಂದ್ರೆ ನಮ್ಮ ಅಪ್ಪರ ಎಕ್ಸ್ಪೈರ್ ಆಗ್ಬಿಟ್ರು ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ ನಾನು.
ಹಾಂ, ಒಟ್ಟಿನಲ್ಲಿ ಡ್ರೈವಿಂಗ್ ಫೀಲ್ಡಿಗೆ ಯಾವಾಗ ಬಂದ್ರಿ ನೀವು?
ಅದನ್ನ ನಾನು ಡ್ರೈವಿಂಗ್ ಫೀಲ್ಡ್ಗೆ 2011ಲ್ಲೇ ಇಲ್ಲಿ ಆಲ್ರೆಡಿ ಮಾಡ್ತಾಯಿದ್ದೆ.
ಓಕೆ, ಅವಾಗ ಯಾವ್ಯಾವ್ದು ಬಳಕೆ ಮಾಡ್ತಿದ್ರಿ ನೀವು?
ಆವಾಗ ಓಲಾ, ಊಬರು ಇವೆರಡೇ ಇದ್ದಿತ್ತು.
ಹ್ಞೂ ಹ್ಞೂ.
ಇವಾಗ ನಮ್ಮ ಹತ್ರ ರ್ಯಾಪಿಡೋ ಬಂದಿದೆ, ನಡಂತದಲ್ಲಿ ಬಂದಿರೋದು ಅಷ್ಟೇ.
ಹ್ಞೂ. ಓಕೆ.
ಫಸ್ಟಿಗೆ ಇರೋದು ಓಲಾ ಊಬರು. ಇವ್ರನ್ನ ಓಲಾ ಊಬರನ್ನ ಸ್ಟಾರ್ಟಿಂಗಲ್ಲಿ ಬೆಳೆಸಿರೋದೇ ನಾವು, ನಮ್ಮ ಡ್ರೈವರ್ಗಳೇ.
ಕರೆಕ್ಟು. ಹಾಂ.
ಈಗ ಏನು ಅವನೇನು ಬಂದು ಇಲ್ಲಿ ಹಾಕೊಂಡೇನು ಬೆಳೆದಿರ್ಲಿಲ್ಲ ಅವನು, ಪ್ರಚಾರ ಮಾಡಿರೋದು ನಮ್ಮ ಡ್ರೈವರ್ಗಳೇ.
ಹಾಂ. ಕರೆಕ್ಟು.
ಈಗ ನಾವು ಏನು ಮಾಡ್ಬೇಕಂದ್ರೆ ಈ ಅಗ್ರಿಕಲ್ಚರ್ ಕಂಪ್ನಿಗಳಲ್ಲಿ ಮಾಡೋದಕ್ಕೆ ಈಗ ಸ್ಟಾರ್ಟಿಂಗಲ್ಲಿ ಇನ್ಸೆಂಟಿವ್ ಕೊಡ್ತಿದ್ದ, ಹಂಗಾಗಿ ನಾವು ಆಸೆ ಬಿದ್ದೋ.
ಹಾಂ. ಕರೆಕ್ಟು.
ಈಗ ಆಸೆ ಬಿದ್ದಿರೋದ್ರಿಂದ ಈಗ ನಮ್ಮ ಮೇಲೆ ಹೊರೆ ಎಳಿತಿದ್ದಾನೆ. ನಮ್ಮ ಮೇಲೆ ಮುಂದೆ ಫಸ್ಟ್ ಕೊಟ್ಬಿಟ್ಟು ಹಿಂದೆಗಡೆಯಿಂದ ಬಿಗಿಗೆ ಚಪ್ಪಡಿಕಲ್ ಎಳಿತಾ ಇದ್ದಾನೆ.
ಹಾಂ. ಹಾಂ. ಹ್ಞೂ. ಓಕೆ.
ನಿಮ್ದು ಇಷ್ಟೇ ಹಣೆ ಬರ, ನಿಮ್ಮನ್ನ ದುಡ್ಡುಗೋಸ್ಕರ ನಾನು ಆಸೆ ಚೆಲ್ದೆ, ನಿಮ್ದು ಏನಿರು ಇಷ್ಟೇ ಮುಗೀತು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಬಿಗಿಯಾಗಿ ಚಪ್ಪಡಿಕಲ್ ಎಳಿತಾ ಇದ್ದಾನೆ.
ಹ್ಞೂ. ಕರೆಕ್ಟು.
ಅದನ್ನ ನಾವೀಗೇನು ಮಾಡ್ಬೇಕು ಅಂದ್ರೆ ಅವನ್ನ ಎಳೆಯೋದಕ್ಕೆ ಮುಂಚೆ ಈಗ ಎಳೀತಾ ಇದ್ದಾನಲ್ವಾ, ನಾವು ಎಚ್ಚರಿಸ್ಕೊಬಿಡ್ಬೇಕು. ಈಗ ನಮ್ಮ ಡ್ರೈವರ್ಗಳೆಲ್ಲ ಒಗ್ಗೂಡಿ ಅವನ್ನೇ ಓಡಿಸ್ಬಿಡ್ಬೇಕು ಈಗ ಫಸ್ಟಿಗೆ.
ಹಾಂ. ಇಲ್ಲಿವರೆಗೂ ಮೀಟರ್ ಅಪ್ಲಿಕೇಶನಲ್ಲಿ ಎಷ್ಟು ಡ್ಯೂಟಿಗಳನ್ನ ಮಾಡಿದಿರಿ?
ನಾನು ಕಮ್ಮಿ ಅಂದ್ರೆ ಒಂದು 50 ಡ್ಯೂಟಿ ಮೇಲೆ ಆಗಿರ್ಬೋದು. ನಾನು ಒಂದು ಅಂದಾಜು ಒಂದು 50 ಡ್ಯೂಟಿ ಅಂತ ಅನ್ಕೊಂತೀನಿ.
50 ಡ್ಯೂಟಿ ಅಂತ ಇಟ್ಕೊಳ್ಳೋಣ.
ಹಾಂ,
ಓಕೆ, ಈಗ ನನ್ನ ಪ್ರಶ್ನೆ ಬಂದ್ಬಿಟ್ಟು, ಈ 50 ಡ್ಯೂಟಿ ಮಾಡಿದ್ರಲ್ವಾ, ಮೀಟ್ರಲ್ಲಿ ಎಷ್ಟು ಸಂಪಾದನೆ ಆಗಿತ್ತು?
ಹೌದು.
ಇದೇ 50 ಡ್ಯೂಟಿನ ನೀವು ಬೇರೆ ಬೇರೆ
ನಾನು ಅಗ್ರಿಕಲ್ಚರ್ ಕಂಪ್ನಿಲಿ ಡ್ಯೂಟಿ ಮಾಡ್ಬೇಕಂದ್ರೆ ಡೈಲಿ ಎಲ್ಲ ಅದು ಅವ್ನ ಕಮಿಷನ್ನು ವಿತ್ ಎಲ್ಲ ಪ್ಯೂರ್ ಎಲ್ಲ ಸೇರಿ 4,000 ನಾನು ಸಂಪಾದನೆ ಮಾಡ್ತಾ ಇದ್ದೀನಿ ಅಂದ್ರೆ ಅದರಲ್ಲಿ 1,500 ಖರ್ಚು ಹೋಗ್ತದೆ.
ಹಾಂ. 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 ಓಕೆ.
ಯಾಕೆ ಅವ್ನ ಕಮಿಷನ್ನು, ನನ್ನ ಪ್ಯೂರು, ನಮ್ಮ ಊಟ ತಿಂಡಿದ್ದು ಅದನ್ನು ಅಲ್ಲಿ ಹಾಕಬೇಕು ನಾವು.
ಹಾಂ. ಹ್ಞೂ. ಹ್ಞೂ.
ನಮ್ ಸುಮ್ಮನೆ ಏನು ಬೈದ್ ಬರಲ್ಲ, ಈಗ ನಾವು ಅಲ್ಲಿಂದ ದುಡ್ದೆ ಅದ್ರ ಮೇಲೆ ಹಾಕಬೇಕು ನಾವು.
ಹೌದು.
ಹಂಗಾಗಿ ಅದನ್ನ ಹೋಗಿ ಅಮ್ಮಮ್ಮ ಅಂದ್ರೆ 1-1.5 ಸಾವಿರ ಉಳೀತದೆ ಅಷ್ಟೇನೆ.
ಖರ್ಚು ಎಲ್ಲ ತೆಗೆದು ನಮ್ಮ ಸಂಪಾದನೆ ಬಂದ್ಬಿಟ್ಟು 1,500.
1-1.5 ಸಾವಿರ ಉಳೀತದೆ, 1.5 ಸಾವಿರ ಅಷ್ಟೇನೆ.
ಓಕೆ.
ಅದ್ರ ಮೇಲೆ ನಾವು Towner ಹಾಕೊಂಡು ನಾನು ಇದು ಮಾಡಿದ್ಮೇಲೆ ಮೀಟರ್ ಹಾಕೊಂಡು ಮೀಟರ್ ಕಾನ್ಸೆಪ್ಟ್ ಬಂದ್ಮೇಲೆ ಇದ್ರಲ್ಲಿ ಒಂದು ಡಬಲ್ ಆಯ್ತು.
ಹ್ಞೂ. ಸೊ 1 to double ಅಂದ್ರೆ ಯಾವ ಥರ? ಈಗ ಅಲ್ಲಿ 1,500 ಉಳಿತು.
ಈಗ 1.5 ಸಾವಿರ ಉಳಿತಿತ್ತು, ಇದ್ರಲ್ಲಿ 2-3 ಸಾವಿರ.
ಹಾಂ. ಓಕೆ.
ಒಂದಿನ 3,000 ಮಾಡಿದ್ದೀನಿ, ಒಂದಿನ 2,500 ಮಾಡಿದ್ದೀನಿ, ಒಂದಿನ ಜಾಸ್ತಿನೇ ಮಾಡಿದ್ದೀನಿ.
ಹಾಂ. ಒಟ್ಟಿನಲ್ಲಿ ಈಗ ಅದರಲ್ಲಿ 1,500 ಅಂತಂದ್ರೆ ಅದೇ ಅಮೌಂಟನ್ನ ಮೀಟರ್ ತಗೊಳ್ತೀವಿ ಅಂತಂದ್ರೆ 1,500ಕ್ಕಿಂತ ಎಷ್ಟು ಜಾಸ್ತಿ ಆಗ್ತಾ ಇತ್ತು?
ಹಾ, 1.5 ಅಂತಂದ್ರೆ ನನಗೆ 3,000 ಆಯ್ತಾಯ್ತು,
1,500 ಎಕ್ಸ್ಟ್ರಾ ಸಂಪಾದನೆ ಆಗ್ತಾ ಇದೆ, ಅರ್ನಿಂಗ್ಸ್ ಎಲ್ಲ ಸಂಪಾದನೆ.
ಎಕ್ಸ್ಟ್ರಾ ಆಯ್ತಾಯ್ತು ನನಗೆ. ಎಕ್ಸ್ಟ್ರಾ ನನಗೆ ಎಕ್ಸ್ಟ್ರಾ ಸಂಪಾದನೆ.
ಹಾಂ, ಸೊ ಒಂದು ಟ್ರಿಪ್ಪಿಗೆ 3,000 ಅಂದರೆ 50 ಟ್ರಿಪ್ಗಳಿಗೆ ಯೋಚನೆ ಮಾಡಿ ಎಷ್ಟಾಗುತ್ತೆ?
ಅಲ್ಲಿಗೆ ಟೋಟಲ್ 50 ಟ್ರಿಪ್ಗೆ 1.5 ಲಕ್ಷ, 1,75,000 ಆಗುತ್ತೆ.
ಹಾಂ, ಸೊ ಈಗ ಅದೇ 50 ಟ್ರಿಪ್ಪಿನ ಈ ಬೇರೆ ಅಪ್ಲಿಕೇಶನ್.
ಅಗ್ರಿಕಲ್ಚರ್ ಕಂಪ್ನಿಯಲ್ಲಿ 1 ಲಕ್ಷ ಆಗುತ್ತೆ 50 ಟ್ರಿಪ್ಗೆ.
ಸೊ ಇಲ್ಲಿ ನನ್ನ ಪ್ರಶ್ನೆ ಇವ್ರಿಗಲ್ಲ, ಎಲ್ಲ ಚಾಲಕ ವರ್ಗಕ್ಕೆ.
ಹೌದು.
ಈ 75,000 ಎಲ್ಲೋಯ್ತು?
70,000 ಎಲ್ಲೋಯ್ತು ಅಂದ್ರೆ ಅವನು ಊಬರನ್ನು ಅಗ್ರಿಕಲ್ಚರ್ ಕಂಪ್ನಿ ತಿಂತಾ ಇದ್ದಾನೆ.
ಹಾಂ, ಈಗ ದಿನಗಣನೆ ಎಣಿಸ್ಕೊಳ್ಳೋಣ. ಈ 50 ಟ್ರಿಪ್ಪನ್ನ ಎಷ್ಟು ದಿನಗಳಲ್ಲಿ ಮಾಡಿದೆನಾ?
ನಾನು ಈಗ ಮೀಟ್ರ್ 5 ಡ್ಯೂಟಿ, 5ರಿಂದ 6 ಡ್ಯೂಟಿ ಮಾಡ್ತೀನಿ ಅಣ್ಣ.
ಒಂದು ದಿನಕ್ಕೆ ನಾರ್ಮಲ್ ಆಗಿ ಒಂದು ಐದು ಡ್ಯೂಟಿ ಅಂದ್ರೆ ಮಾಡ್ತೀವಿ.
ಯಾಕಂದ್ರೆ ಜಾಸ್ತಿ ಮಾಡಲ್ಲ, ಮಾಡ್ತೀನಿ ಇಲ್ಲ ಅಂತ ಹೇಳಲ್ಲ.
ಐದು ಡ್ಯೂಟಿ ಅಂದ್ರೆ ಹಾಂ. ಹ್ಞೂ
ಕಸ್ಟಮರ್ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕಸ್ಟಮರ್ ಒಪ್ಕೊಂಡ್ರೆ ಮಾತ್ರ.
ಹ್ಞೂ
ಇನ್ನು ಬೇರೆ ಅಗ್ರಿಕಲ್ಚರ್ ಕಂಪ್ನಿಗಳಲ್ಲಿ ಮಾಡ್ತೀನಿ ಅಂದ್ರೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಅಲ್ಲಿ ನನ್ನ ಆವರೇಜು ಒಬ್ಬ ಮನುಷ್ಯ 3,000 ದುಡ್ದಿದ್ದಾನೆ ಅಂದರೆ ದಿನಕ್ಕೆ 5 ಡ್ಯೂಟಿನ ಮಾಡಿದರೆ ಕರೆಕ್ಟಾ?
ನನಗೆ ಜಾಸ್ತಿ ಬೇಕಾಗಿಲ್ಲ, ನನಗೆ ಸಾಕು ಅಷ್ಟೇನೆ. ಹ್ಮ್. ಹಾ, ಹೌದು
5 ಇಂಟು 10 ಅಂದರೆ 50 ಟ್ರಿಪ್ ಆಯಿತು.
ಹೌದು.
10 ದಿನದಲ್ಲಿ ಒಬ್ಬ ಮನುಷ್ಯ 75,000 ಒಬ್ಬನಿಂದ ಇನ್ನೊಬ್ರ ಖಾತೆಗೆ ಹೋಗ್ತಿದೆ ಅಂದರೆ ಥಿಂಕ್ ಮಾಡಿ, ಬೆಂಗಳೂರಲ್ಲಿ ಇರ್ತಕ್ಕಂಥ
ಹ್ಮ್. ಹೌದು. 10,000 ಜನ ಡ್ರೈವರ್ ಅವ್ರೆ ಅಂತಂದ್ರೆ ಅಲ್ಲ ಅಲ್ಲ, ನನ್ನ ಅನ್ಸಿಕೆ ನಾನು ತಿಳ್ಕೊಂಡಿರೋದು ಅಷ್ಟೇನೆ.
10,000 ಅಲ್ಲ, ಲಕ್ಷ ಪ್ಲಸ್ ಜನ ಇದ್ದಾರೆ. ಓಕೆ, ಹಾಂ ಹಾಂ
ಅಲ್ಲ, ಇನ್ನೂ ಜಾಸ್ತಿ ಇರ್ಬೋದು, ನಾನು ತಿಳ್ಕೊಂಡಿರೋದು ಅಷ್ಟೇ ಅಂತ ನಾನು.
ಓಕೆ, 10,000 ಅಂತಲೇ ಇಟ್ಕೊಳ್ಳೋಣ.
ಹಾ.
ಸೊ 10,000 ಜನಕ್ಕೆ 75,000 ಅಂದರೆ ನಮ್ಮ ಅಮೌಂಟು ಏನು ಸಂಪಾದನೆ, ಅಮೌಂಟ್ ಅಲ್ಲ ಸಂಪಾದನೆ.
ಹ್ಮ್.
ನಾವು ಕಣ್ಣಿಗೆ ನಿದ್ದೆಗೆ ಇಟ್ಕೊಂಡ್ಬಿಟ್ಟು ಗಾಡಿ ಓಡಿಸೋದಲ್ಲಿ, ಫ್ಯೂವಲ್ ಹಾಕ್ಸೋದಲ್ಲಿ, ಕಿಲೋಮೀಟ್ರ್ ಎಷ್ಟು ಓಡಿಸ್ತಾ ಇದ್ದೀವಿ, ಎಲ್ಲದಕ್ಕಿಂತನೂ ಹಿಂದ್ಗಡೆ ಕೂತ್ಕೊಂಡಿರೋ ಕಸ್ಟಮರ್ಸ್ನ ಎಷ್ಟು ಸೇಫಾಗಿ ಕರ್ಕೊಂಡು ಹೋಗ್ತಿರ್ತೀವಿ.
ಹೌದು. ಹ್ಮ್. ಹೌದು ಹೌದು. ಇರುತ್ತೆ.
ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಮೊದಲನೇದಾಗಿ ನಮ್ಮ ಸಂಪಾದನೆ ಎಷ್ಟು ಕುಗ್ಗುತ್ತಾ ಇದೆ ಒಂದನೇದು. ಎರಡನೇದು ನಾವು ಎಷ್ಟು ಜವಾಬ್ದಾರಿ ಚಾಲಕರಂದ್ರೇ ಎಲ್ಲದಕ್ಕೂ ಸಮಾಜಕ್ಕೆ ಅವರೊಂದು ಕೈ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು.
ಸೊ ಇಷ್ಟೆಲ್ಲ ಮಾಡ್ಬಿಟ್ಟು ನನ್ನ ಪ್ರಶ್ನೆ ಬಂದ್ಬಿಟ್ಟು, ಈಗ ಸರ್ ನನಗೆ ಡೈರೆಕ್ಟಾಗಿ ಪಾರ್ಟಿ ಬರ್ತೀನಿ.
ಹ್ಮ್.
ಪಾರ್ಟ್ ಅಂದ್ರೇನು, ನಾನು ಪ್ರತಿ ಸಲ ಕಾಲ್ ಮಾಡಿ ಹೇಳಿದಾಗ ಏನಂತ ಹೇಳ್ತಾರೆ, ಏ ಇದು 600 ರೂಪಾಯಿ ಭಾಳ ಹೊರೆ ಆಗುತ್ತೆ ಅಂತ ಹೇಳ್ಬಿಟ್ರು.
ಹೌದು ಹೌದು.
ಈಗ ನೀವೇ ತಿಳಿಸಿ, ಈ 600 ರೂಪಾಯಿ ಹೊರೆ ಆಯ್ತಾ ನಮ್ಮ ಚಾಲಕರಿಗೆ, ಅಥವಾ ಈ 75,000 ಹೊರೆ ಆಯ್ತಾ?
ಸರ್, ನಮಗೆ 600 ರೂಪಾಯಿ ದೊಡ್ಡ ಸುದ್ದಿ ಏನಲ್ಲ ಸರ್ ನಮಗೆ.
ಹ್ಞೂ
ಏನಂದ್ರೆ ಈಗ ಅಗ್ರಿಕಲ್ಚರ್ ಕಂಪ್ನಿಗಳಿಗೆ ಒಂದ್ಗೆ 370 ರೂಪಾಯಿ ರೀಚಾರ್ಜ್ ಮಾಡ್ತೀವಿ.
ಹಾಂ, 375 ರೂಪಾಯಿ ದಿನಕ್ಕೇನಾ ಅಥವಾ ಡ್ಯೂಟಿಗೆನಾ?
ಅದು ಎರಡು 48, 42 ಅವರ್ಸ್ ಅದು. ಇದು 78 ಅವರ್ಸ್ ಅದು ಇರೋದು.
2 ದಿನಕ್ಕೆ? ಓಕೆ, ಹಾಂ ಹಾಂ
72 ಅವರ್ಸ್ ಇದೆ ಅದು ಊಬರ್ ಅಲ್ಲಿ. ಈ ಓಲಾದಲ್ಲಿ ಎಷ್ಟಿದೆ ಅಂತ ಅದನ್ನು ನಾವು ನೋಡಿಲ್ಲ.
ಹ್ಞೂ ಹ್ಞೂ
ಈಗ ರ್ಯಾಪಿಡ್ ಆಗಿ ಹೋಗ್ತೀನಿ ಅಂದ್ರೆ 10,000ಕ್ಕೆ 600 ಚಿಲ್ಲರೆ ನಾವು ರೀಚಾರ್ಜ್ ಮಾಡ್ಬೇಕು.
ಹಾಂ.
ಬೇಕು ಅಂದ್ರೆ ಇದು ಇದೆ ಇನ್ವೆಸ್ಟ್ ಅದನ್ನ ಗ್ರೂಪ್.
ಸೊ ಈ 600 ರೂಪಾಯಿ ಬಂದ್ಬಿಟ್ಟು
10,000 ದುಡಿಯೋದಕ್ಕೆ 10,000 ಅದ್ರಲ್ಲಿ 50 ರೂಪಾಯಿ ಕಮ್ಮಿ ಆದ್ರೂ ನಾನು ಅವ್ನು ಡ್ಯೂಟಿ ಕೊಡಲ್ಲ ಇನ್ನು ಕ್ಲೋಸ್ ಅಲ್ಲಿ.
ಓಕೆ, ಹಾಂ ಹಾಂ, ಈ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ನನ್ನ ಕ್ವಶನ್ ಕೇಳ್ತಿದ್ರಲ್ಲ.
ಈಗ ನಮ್ದೇ 50 ರೂಪಾಯಿ ಅವನ ಹತ್ರ ಉಳಿಸ್ಕೊಂಡೇ ಹೊರತು ಅವನ್ದು ನಮ್ಮ ಹತ್ರ ಬಿಡಲ್ಲ ಅವನು.
ಹ್ಞೂ ಖಂಡಿತ ಇದೇ ಪ್ರಶ್ನೆನ ನಾನು ಚಾಲಕರಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಾವುಗಳು ಎಲ್ಲಿ ಕಸ್ಟಮರ್ಗಳಿಗೆ ವ್ಯಾಪಾರನ ಮಾಡೋದು ಕಲಿಯಲ್ವೋ, ಇವತ್ತು ಈ 4 ಕಂಪ್ನಿಗಳು ಮುಂದೆ ಒಂದನ್ನ ಇನ್ನೊಂದು ಕಂಪ್ನಿ ಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಮ್. ಬ್ರದರ್, ಬರುತ್ತೆ. ಅದನ್ನ ಏನಂದ್ರೆ ನಾವ್ ಎಚ್ಚರಿಸ್ಕೋಬೇಕು ಈಗ ಅಷ್ಟೇನೆ.
ಖಂಡಿತ. ಸೊ.